ತುಂಬ ಮಂದಿ ಬಂದು ನನಗೆ ವಿಷನ್ ಟು ಇಂಡಿಯಾದ ಬಗ್ಗೆ ಡೀಟೇಲ್ಸ್ ಆಗಿ ಹೇಳಿ ಅಂತ ಹೇಳಿದರು. ಸೊ ಹಾಗಾಗಿ ನಾನು ಇವತ್ತು ಸಪ್ರೇಟ್ ಆಗಿ ವಿಷನ್ ಟು ಇಂಡಿಯಾದ ಬಗ್ಗೆ ಡೀಟೇಲ್ಸ್ ಆಗಿ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಷನ್ ಟು ಇಂಡಿಯಾ ಅಂದರೆ ಇದು ಮಂಗಳೂರಿನವರ ಸ್ಕೀಮ್ ಆಗಿರುತ್ತೆ. ವಿಷನ್ ಇಂಡಿಯಾ ಆಲ್ರೆಡಿ ಇವಾಗ ನಡೀತಾ ಇದೆ. ಇದು ವಿಷನ್ ಟು ಇಂಡಿಯಾ ಅವರ ಸೆಕೆಂಡ್ ಸೀಸನ್ ಬರ್ತಾ ಇರೋದು. ವಿಷನ್ ಟು ಇಂಡಿಯಾ ಸ್ಕೀಮ್ ಅಂದ್ರೆ ಇದು ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿ ಕಟ್ಟಿದ್ರೆ ಎವ್ರಿ ಮಂತ್ ಲಕ್ಕಿ ಡ್ರಾ ಇರುತ್ತೆ. ಅದು ಕೂಡ ನಮ್ಮ ಮಂಗಳೂರಿನಲ್ಲಿ ಲಕ್ಕಿ ಡ್ರಾ ನಡೆಯುತ್ತೆ. ನಿಮಗೆ ಲೈವ್ ಆಗಿ ಕೂಡ ನೋಡ್ಬೋದು. ಈ ಒಂದು scheme twenty four months continue ಆಗುತ್ತೆ. ಟ್ವೆಂಟಿ ಫೋರ್ ಮಂತ್ಸ್ ಅಲ್ಲಿ ನಿಮ್ಗೆ ಏನೂ ಕೂಡ ಲಕ್ಕಿ ಡ್ರಾ ಬಂದಿಲ್ಲ ಅಂದ್ರೆ ಸೊ ನಿಮ್ಗೆ ಅವರು ಪ್ರಾಡಕ್ಟ್ ಕೂಡ ಪ್ರೊವೈಡ್ ಮಾಡ್ತಾರೆ. ಅಂದ್ರೆ ಇಲ್ಲಿ ನಾನು ಮೆನ್ಷನ್ ಮಾಡಿದ್ದೀನಿ, ಟೆನ್ ಆಪ್ಷನ್ಸ್ ಕೊಡ್ತಾರೆ. ಸೊ ಇದರಲ್ಲಿ ಯಾವುದೇ ರೀತಿಯ ಮೋಸ ಇಲ್ಲ, ಜೆನ್ಯೂನ್ ಆಗಿದೆ. ವಿಷನ್ ಟು ಇಂಡಿಯಾ ಸೀಸನ್ ಟೂಗೆ ಹೇಗೆ ರಿಜಿಸ್ಟರ್ ಆಗಬೇಕು ಅಂದ್ರೆ ಜಸ್ಟ್ ಸಿಂಪಲ್ ಮೆಥಡ್ ಇರುತ್ತೆ. ನಿಮ್ಮ name, contact number and city ನನ್ನ ಈ ಒಂದು ವಾಟ್ಸಪ್ ನಂಬರ್ಗೆ ಕಳಿಸಿದ್ರೆ ನಿಮಗೆ ಈಸಿಯಾಗಿ ನಾನೊಂದು ಕಾರ್ಡ್ ಇಶ್ಯೂ ಮಾಡ್ತಾ ಇದ್ದೀನಿ. ನಾನೇ ಒಂದು ವಿಷನ್ ಟು ಇಂಡಿಯಾದಲ್ಲಿ ಮಾರ್ಕೆಟಿಂಗ್ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಇನ್ನೊಬ್ರು ಇನ್ನು ಕೆಲವರು ತುಂಬಾ ಡೌಟ್ ಆಗಿ ನನ್ನ ಹತ್ರ ಕ್ವಶನ್ಸ್ ಕೇಳ್ತಾ ಇದ್ರು. Every month one thousand pay ಮಾಡ್ಕೊಂಡು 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 ಲಾಸ್ಟ್ ಅಲ್ಲಿ ಎಂಡ್ ಅಲ್ಲಿ ಟ್ವೆಂಟಿ ಫೋರ್ ತೌಸಂಡ್ ರುಪೀಸ್ ಅಲ್ಲಿ ನೀವು ಪ್ರಾಡಕ್ಟ್ ಪ್ರೊವೈಡ್ ಮಾಡ್ತೀರಾ, ಇದರಿಂದ ನಿಮ್ಗೆ ಹೇಗೆ ವರ್ಕೌಟ್ ಆಗುತ್ತೆ ಅಂತ. ವಿಷನ್ ಟು ಇಂಡಿಯಾದ ಪಾರ್ಟ್ನರ್ಸ್ ಎಲೆಕ್ಟ್ರಾನಿಕ್ ಅಂಡ್ ಫರ್ನಿಚರ್ ಇರುವಂತಹ ಶೋರೂಮ್ ಅಲ್ಲಿ ಇರುವಂತದ್ದು. ಹಾಗಾಗಿ ಅವರು ಪರ್ಚೇಸ್ ಮಾಡುವಂತೆಲ್ಲ ಪ್ರಾಡಕ್ಟ್ ಬಲ್ಕ್ ಆರ್ಡರ್ ಆಗಿರೋದ್ರಿಂದ ಅವರಿಗೆ ಅಫೋರ್ಡೇಬಲ್ ಪ್ರೈಸ್ ಅಲ್ಲಿ ಸಿಗುತ್ತೆ. ಆ ಒಂದು ಪ್ರಾಡಕ್ಟ್ ನಮಗೆ ಲಾಸ್ಟ್ ಟ್ವೆಂಟಿ ಫೋರ್ ಮಂತ್ಸ್ ಅಲ್ಲಿ ಕೊಡುವಂತಹ ಪ್ರಾಡಕ್ಟ್ ವಾಶ್ ಮಿಷಿನ್ ಆಗಿರ್ಬೋದು, ಫ್ರಿಡ್ಜ್ ಆಗಿರ್ಬೋದು, ಟ್ವೆಂಟಿ ಫೋರ್ ತೌಸಂಡ್ ವರ್ತ್ ರುಪೀಸ್ಗಿಂತನೂ ಜಾಸ್ತಿ ಇರುತ್ತೆ. ಅವರಿಗೆ ಅದು ಬಲ್ಕ್ ಆರ್ಡರ್ ತಗೊಳ್ಳೋದ್ರಿಂದ, ಪೀಸಸ್ ಬಲ್ಕ್ ಆಗಿ ಪರ್ಚೇಸ್ ಮಾಡೋದ್ರಿಂದ ಸೊ ಆ ಒಂದು ಕಂಪನೀಸ್ ಅವರಿಗೆ ಆಫರ್ ಅಲ್ಲಿ ನೀಡ್ತಾರೆ. ಆದ್ರೆ ಅದನ್ನ ನಮಗೆ ಕೊಡುವಾಗಂತೂ ಅದು ಎಂ ಆರ್ ಪಿ ರುಪೀಸ್ ಅಲ್ಲಿ ಕನ್ವರ್ಟ್ ಆಗುತ್ತೆ. ಓಕೆ, ವಿಷನ್ ಟು ಇಂಡಿಯಾ ಕಂಪನಿಗೆ ಯಾವುದೇ ರೀತಿಯ ಲಾಸ್ ಇಲ್ಲ, ನಿಮ್ಗೂ ಲಾಸ್ ಇಲ್ಲ. ಹಾಗೆ ಸ್ಕೀಮ್ ನ ಬಗ್ಗೆ ತರ್ಟಿ ಮಿನಿಟ್ಸ್ ಆಲೋಚನೆ ಮಾಡಿದ್ರೆ ಬಡವರು ಮತ್ತು ಮಧ್ಯಮ ವರ್ಗದ ಫ್ಯಾಮಿಲಿಗೆ ತುಂಬಾನೇ ಹೆಲ್ಪ್ ಆಗುವಂತ ಒಂದು ಸ್ಕೀಮ್. ಅಂದ್ರೆ ಅವರಿಗೊಂದು ಅಪರ್ಚುನಿಟೀಸ್ ಕೊಡ್ತಾರೆ. ಫಸ್ಟ್ ಡ್ರಾ ಆಗಸ್ಟ್ ಫಿಫ್ಟೀನ್ತ್ ಗೆ ನಡೀತಾ ಇದೆ. ರಿಜಿಸ್ಟ್ರೇಷನ್ ಪ್ರಾಸೆಸ್ ಇವಾಗ ಸ್ಟಾರ್ಟ್ ಆಗಿದೆ. ನಾನು ಆಲ್ರೆಡಿ ಹೇಳಿದ್ದೇನೆ, ನಿಮ್ಮ name, contact number and register number ನನಗೆ ವಾಟ್ಸಪ್ ಅಲ್ಲಿ ಮೆನ್ಷನ್ ಮಾಡಿದ್ರೆ ನಾನೊಂದು ಕಾರ್ಡ್ ಇಶ್ಯೂ ಮಾಡ್ತೀನಿ. ಸೊ ನಿಮಗೆ ಆ ಒಂದು ಮೇನ್ ಗ್ರೂಪ್ ಅಲ್ಲಿ ಜಾಯಿನ್ ಮಾಡಿಸ್ತೀವಿ. ಹಾಗೆ ವಿಷನ್ ಟು ಇಂಡಿಯಾದ ದೊಡ್ಡ ಶೋರೂಮ್ ಕೂಡ ನಮ್ಮ ಮಂಗಳೂರು ಮತ್ತು ತೊಕ್ಕೊಟ್ಟಿನಲ್ಲಿ ಬರ್ತಾ ಇದೆ. ಸೊ ಅದರ ಒಂದು ಮೇಂಟೆನೆನ್ಸ್ ಇವಾಗ ಆಗ್ತಾ ಫೋಟೋಸ್ ಕೂಡ ಹಾಕಿದ್ದೀನಿ. ತುಂಬಾ ಮಂದಿ ನನ್ನ ಹತ್ರ ಪರ್ಸನಲ್ ಆಗಿ ಬಂದು ಕೇಳ್ತಾ ಇದ್ರು, ವಿಷನ್ ಟು ಇಂಡಿಯಾದ ಆ್ಯಪ್ ಯಾಕೆ ವರ್ಕ್ ಆಗ್ತಾ ಇಲ್ಲ, ವರ್ಕ್ ಆಗ್ತಾ ಇಲ್ಲ ಅಂತ. ಸೊ ಆಲ್ರೆಡಿ ಇವಾಗ ಆ್ಯಪ್ ಲಾಂಚ್ ಆಗಿದೆ, ಅಂಡರ್ ಮೇಂಟೆನೆನ್ಸ್ ಅಲ್ಲಿ ಇರೋದ್ರಿಂದ ಸೊ ಒಂದು ಸಿಕ್ಸ್ ಟು ಸೆವೆನ್ ಡೇಸ್ ಆದ್ರೂ ತಗೊಳುತ್ತೆ. ಸೊ ಎಲ್ಲ ಒಂದು ಆ್ಯಪ್ ಸ್ಟೋರ್ ಅಲ್ಲಿ ಆಗಿರ್ಬೋದು, ಪ್ಲೇ ಸ್ಟೋರ್ ಅಲ್ಲಿ ಆಗಿರ್ಬೋದು, Vision to India app available ಇರುತ್ತೆ. ಸೊ ನಿಮ್ಗೆ ಎಲ್ಲಾ ರೀತಿಯ lucky draw, every month lucky draw ಆಗೋದನ್ನು, ಯಾರೆಲ್ಲ ಇದರಲ್ಲಿ ಭಾಗವಹಿಸಿದ್ದಾರೆ, ಲಕ್ಕಿ ಡ್ರಾ ಯಾರಿಗೆಲ್ಲ ಇರುತ್ತೆ, ಎಲ್ಲ ಕೂಡ ಆ್ಯಪ್ ನಲ್ಲಿ ಅಪ್ಡೇಷನ್ ಮಾಡ್ತಾನೆ ಇರ್ತಾರೆ. ಇದರ ಬ್ಯಾಕ್ ಅಲ್ಲಿ ಇರೋದು ಮ್ಯಾಂಗ್ಳೂರಿನ ಮೇನ್ ಜನಗಳೇ. ಇಂತಹ ಅಪರ್ಚುನಿಟೀಸ್ ಅನ್ನ ಯಾವತ್ತು ಮಿಸ್ ಮಾಡಬೇಡಿ. ಇದೊಂದು ಒಳ್ಳೆಯ opportunities poor and middle class ಫ್ಯಾಮಿಲಿಗೆ ಅಂತ ಹೇಳ್ತೀನಿ.